ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶಂ ಶನೇಶ್ವರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಪ್ರತಿಯೊಂದು ರಾಶಿಗೂ ಲಗ್ನದವ್ರಿಗೂ ಕೂಡ ಯಾವ ಒಂದು ಸ್ಥಾನಮಾನ ಶನಿ ನಿಮಗೆ ದೀರ್ಘಕಾಲವಾಗಿರ್ತಕ್ಕಂಥ ಯೋಗವನ್ನು ತಂದುಕೊಡುತ್ತೆ, ದೀರ್ಘಕಾಲವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಎಲ್ಲ ವಿಚಾರಗಳನ್ನು ಒಂದೊಂದೇ ತಿಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಕುಂಭರಾಶಿಯವರ ಶನಿಯ ಫಲ ಹೇಗಿರ್ತಕ್ಕಂಥದ್ದಿರುತ್ತೆ, ಶನಿ ಪರಮಾತ್ಮ ನಿಮಗೆ ಯಾವ ಒಂದು ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತೀನಿ. ಒಂದು ವಿಚಾರ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸಾಡೇ ಸಾತಿಯ ಬಗ್ಗೆ ಆಲೋಚನೆ ನಿಮಗೆ ಬೇಡ. ಅನೇಕ ರೀತಿಯ ಜನಗಳು ಅನೇಕ ರೀತಿಯಾದಂಥ ವ್ಯಾಖ್ಯಾನಗಳನ್ನು ಕೊಡ್ಬೋದು. ಸಾಡೇ ಸಾತಿ ಇದೆ, ಕಷ್ಟಗಳು ಬರ್ತಾ ಇದೆ, ನಿಮಗೆ ಕಷ್ಟ ಬಂದ ಕ್ಷಣಕ್ಕೆ ಶನಿ ಪರಮಾತ್ಮನನ್ನು ನಿಂದನೆ ಮಾಡಿದ್ರೆ ಇನ್ನಷ್ಟು ಕಷ್ಟಗಳು ಪ್ರಾಪ್ತಿಯಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಅಯ್ಯೋ ಗುರುಗಳೇ, ನಾನು ಕುಂಭರಾಶಿ ಇದ್ದೀನಿ ಗುರುಗಳೇ, ಏನು ಮಾಡ್ತೀರಾ, ಸಾಡೇ ಸಾತಿ ಇದೆ ಗುರುಗಳೇ. ಏನು ಸಾಡೇ ಸಾತಿ ಇದ್ರೆ ನಿಮಗೆ ಏನು ಸಮಸ್ಯೆ ಆಗಿದೆ ತೋರಿಸಿ ನನಗೆ. ಕಷ್ಟ ಬಂದ ಕ್ಷಣಕ್ಕೆ ಅದು ಶನಿಯಿಂದಲೇ ಬಂದಿದೆ ಅನ್ನೋದು ತಪ್ಪು. ಯಾಕಂದರೆ ಕುಂಭರಾಶಿಯವರು, ಈಗ ನಾನು ಹೇಳ್ತಕ್ಕಂಥ ರಾಶಿ ಕುಂಭರಾಶಿ, ಆ ಕುಂಭರಾಶಿಯವ್ರಿಗೆಲ್ಲ ಕಷ್ಟ ಬಂದಿದೆಯಾ ಹೇಳಿ ನೋಡೋಣ. ಯಾಕೆ ಈ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ಯಾಕೆ ಇಟ್ಕೊಳ್ಳಲ್ಲ? ನಿಮಗೆ ಕಷ್ಟ ಬಂದಿದೆ ಅಂದ ಕ್ಷಣಕ್ಕೆ ಶನಿ ಪರಮಾತ್ಮನನ್ನು ನಿಂದನೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಉತ್ತಮವಾದಂಥ ವೈಚಾರಿಕತೆ ಅಲ್ಲ, ತಿಳ್ಕೊಳ್ಳಿ ಖಂಡಿತ. ಹಾಗಾಗಿ ಈ ಒಂದು ಭಾವನೆಗಳನ್ನು ನಮ್ಮ ಜನಗಳಿಂದ ದೂರ ಮಾಡ್ತಕ್ಕಂಥದ್ದು ನಮ್ಮ ತತ್ವ. ಹಾಗಾಗಿ ನೋಡೋಣ ಯಾವ ಭಾವದಲ್ಲಿದ್ದರೆ ಯಾವ ಒಂದು ರೀತಿಯಾದಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಒಂದರ ಸ್ಥಾನ ಅಂತ ನೋಡಿದ್ವಿ, ರಾಶಿ ಅಂದರೆ ಲಗ್ನ ಎರಡು ತಗೊಳೋದಾದರೆ ಒಂದರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಅನ್ಯಾಯದ ವಿರುದ್ಧ ಈತ ಸಹಿಸ್ಕೊಳ್ಳೋದಿಲ್ಲ. ಬೇಕಾದರೆ ನೋಡಿ, ಯಾರ್ಯಾರು ಕುಂಭರಾಶಿ ಲಗ್ನದಲ್ಲಿ ಶನಿ ಇದ್ದಾನೆ ಅಂದರೆ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಧಾರ್ಮಿಕವಾದಂಥ ಒಲವನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಆಗ್ತೀರಿ ನೀವು. ಯಾವುದೇ ಕಾರಣಕ್ಕೂ ಕೂಡ ಯಾರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ನಿಮ್ಮ ತಲೆಯಲ್ಲಿ ಬಂತು ಅಂದರೆ ಖಂಡಿತವಾಗಿ ಅವ್ರನ್ನ ಕ್ಷಮಿಸ್ತಕ್ಕಂಥ ಗುಣ ನಿಮ್ಮಲ್ಲಿರೋದಿಲ್ಲ. ಇದು ಅಷ್ಟೇ ಸತ್ಯ ಕೂಡ. ಭಾಳ ಪ್ರಾಣಕ್ಕೆ ಪ್ರಾಣವನ್ನು ಕೊಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿದ್ದರೂ ಬೇರೆ ಒಂದು ವಿಚಾರದಲ್ಲಿ ಅನ್ಯಾಯ ನಡೀತಿದೆ, ನನಗೆ ಮೋಸ ಆಗ್ತಿದೆ ಅಂದರೆ ಸಹಿಸ್ಕೊಳ್ದಲೇ ಇರ್ತಕ್ಕಂಥ ವ್ಯಕ್ತಿತ್ವ ನೀವಾಗ್ತೀರಾ. ಅದಕ್ಕಿಂತ ಇನ್ನೇನು ಬೇಕು? ಧರ್ಮ ಕಾರ್ಯಕ್ಕೆ ಹೆಚ್ಚುವಾಗಿರ್ತಕ್ಕಂಥ ಮನಸ್ಥಿತಿ ನಿಮ್ಮಲ್ಲಿದೆ ಅಂದಾಗ ನೀವು ಖಂಡಿತವಾಗಿ ರಾಜನೇ ಅಲ್ವಾ?
ಅದಕ್ಕಿಂತ ಇನ್ನಂಥ ಐಶ್ವರ್ಯ ಬೇಕು ನಿಮಗೆ. ಹಾಗಾಗಿ ಶನಿ ಪರಮಾತ್ಮ ಒಂದರ ಸ್ಥಾನದಲ್ಲಿದ್ದಾನೆ, 100% ನಿಮಗೆ ಧರ್ಮಯುತವಾಗಿರ್ತಕ್ಕಂಥ ನಡೆನುಡಿಗಳನ್ನು ಕೊಡ್ತಾನೆ. ಹಾಗೆ ಎರಡರ ಸ್ಥಾನ ಬಹಳ ವಿಶೇಷವಾಗಿ ಭಾವನಾತ್ಮಕವಾಗಿರ್ತಕ್ಕಂಥ ವ್ಯಕ್ತಿತ್ವ, ಕುಟುಂಬಕ್ಕೋಸ್ಕರ ಭಾವನೆಗಳು, ಪ್ರೀತಿ ಪಾತ್ರರಿಗೋಸ್ಕರ ಭಾವನೆಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ, ಹಾಗೆ ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ಧರ್ಮಯುತವಾಗಿರ್ತಕ್ಕಂಥ ನ್ಯಾಯವನ್ನು ಕೊಡ್ತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಆಂತರಿಕವಾಗಿ ಜೊತೆಗೆ ಆತ್ಮಯುತವಾಗಿರ್ತಕ್ಕಂಥ ನೀವು ಆಳವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಆಗ್ತದೆ. ಹಾಗೆ ಶನಿ ಮೂರರ ಸ್ಥಾನದಲ್ಲಿದ್ದಾನೆ ಎಂದಾಗ ನಿಮ್ಮ ಗುರಿ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿ, ಯಾವುದೇ ಒಂದು ಗುರಿ ಆಧಾರವಾಗಿಟ್ಕೊಂಡು ಆ ಕೆಲಸವನ್ನು ಪ್ರಾಮುಖ್ಯವಾಗಿಟ್ಕೊಂಡು ಆ ವಿಚಾರದಲ್ಲಿ ನೀವು ಹೆಚ್ಚು ಶ್ರಮವನ್ನು ಹಾಕ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರುತ್ತೆ. ಆಳವಾದಂಥ ಅಧ್ಯಯನ ಕೂಡ ನೀವು ಮಾಡ್ತಕ್ಕಂಥ ವ್ಯಕ್ತಿತ್ವ ಆಗ್ತೀರಾ. ಅನೇಕ ರೀತಿಯಲ್ಲಿ ನೀವು ಜ್ಞಾನವನ್ನು ಸಂಗ್ರಹ ಮಾಡ್ತಕ್ಕಂಥ ವ್ಯಕ್ತಿತ್ವ, ಅದಕ್ಕೆ ಸಮಾಜಕ್ಕೆ ಕೊಡುಗೆಯನ್ನು ಕೂಡ ಕೊಡ್ತೀರಿ. ತೃತೀಯ ಭಾವ ನಿಮಗೆ ಭಾಳ ವಿಶೇಷವಾಗಿ ನಿಮಗೆ ನೀಚ ಸ್ಥಾನವಾದರೂ ಸಹಿತ ನೀವು ಜ್ಞಾನ ಅಚ್ಚು ಜ್ಞಾನವನ್ನು ತೆಗೆದು ಸಮಾಜಕ್ಕೆ ಅದನ್ನು ಪ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ನಿಮ್ಮಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಚತುರ್ಥ ಭಾವದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಮನಸ್ಸು, ಜ್ಞಾನವನ್ನು ಉಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಹಾಗೆ ಉತ್ತಮವಾಗಿರ್ತಕ್ಕಂಥ ಜ್ಞಾನ, ಹಾಗೆ ಯಾವಾಗಲೂ ಕೂಡ ಆ್ಯಕ್ಟಿವ್ನೆಸ್ ಇರ್ತಕ್ಕಂಥದ್ದು, ಜೊತೆಗೆ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ನಿಮ್ಮಲ್ಲಿ ಬಂದ್ಬಿಡುತ್ತೆ. ಹಾಗೆ ಶನಿ ಐದರ ಸ್ಥಾನದಲ್ಲಿದ್ದಾನೆ ಎಂದಾಗ ನೀವು ತುಂಬ ಕ್ರಿಯೇಟಿವ್ ಮೈಂಡೆಡ್ ಪರ್ಸನ್ ಕೂಡ ಆಗ್ತೀರಿ. ಹಾಗೆ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಒಲವನ್ನು ಹೊಂದಿರತಕ್ಕಂಥವ್ರು ಇರ್ತೀರಿ. ಡೀಪ್ ಅನಾಲಿಸಿಸ್ ತಗೊಳ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಬರುತ್ತೆ. ಯಾವುದೇ ವಿಚಾರಗಳನ್ನು ತಗೊಳ್ಳಿ, ವೆರಿ ಡೀಪ್ ಅನಾಲಿಟಿಕರ್ ಆಗ್ತೀರಿ. ಮ್ಯಾಕ್ಸಿಮಮ್ ಭಾಳಷ್ಟು ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥ ಈ ಸ್ಥಾನ. ಅದೇ ಆರರ ಸ್ಥಾನದಲ್ಲಿ ಶನಿ ಇದ್ದಾನೆ ಎಂದಾಗ ಸರ್ಕಾರಿ ಸೌಮ್ಯದ ಕೆಲಸಗಳಲ್ಲಿ ಆಸಕ್ತಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮನಸ್ಥಿತಿ ಕೂಡ ಸದೃಢವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಆರ್ಥಿಕವಾಗಿ ಹೊರೆ ಕೂಡ ಕಡಿಮೆ ಇರ್ತಕ್ಕಂಥ ಒಂದು ಸ್ಥಾನ ಕೂಡ ಆಗ್ತದೆ. ಏನೇ ಕಷ್ಟ ನಷ್ಟಗಳು ಬಂದರೂ ಸಹಿತ ಅದು ಸಾಲ್ವ್ ಆಗ್ತಕ್ಕಂಥ ಸನ್ನಿವೇಶಗಳು ಈ ಒಂದು ಸ್ಥಾನ ಅಂತ ನೋಡಿದ್ವಿ. ಅದೇ ಶನಿ ಸಪ್ತಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೀವು ಯಾವಾಗಲೂ ನಂಬಲು ಅರ್ಹವಾಗಿರ್ತಕ್ಕಂಥ ವ್ಯಕ್ತಿ, ತುಂಬ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ, ಹಾಗೆ ಜೊತೆಗೆ ಸರಿಯಾದಂಥ ಗಮನ, ಸರಿಯಾದಂಥ ಮಾರ್ಗದಿಂದ, ಸರಿಯಾದಂಥ ಒಂದು ಸ್ಥಾನದಿಂದ ಬಿಸ್ನೆಸ್ ಮಾಡ್ತೀರಿ ಅಂದರೆ ಹೆಚ್ಚುವರಿಯಾಗಿ ನೋಡಿ ಸಪ್ತಮ ಸ್ಥಾನ ಶನಿ ಇದ್ದಾನೆ ಎಂದಾಗ ಏನೇ ಬಿಸ್ನೆಸ್ ನೀವು ಮಾಡ್ತಿದ್ದೀರಿ ಅಂದಾಗ ಧರ್ಮಯುತವಾಗಿರ್ತಕ್ಕಂಥ ಹಣವನ್ನು ಸಂಪಾದನೆ ಮಾಡೋಕ್ಕೆ ಹೆಚ್ಚು ಪ್ರಿಯಾರಿಟಿಯನ್ನು ಕೊಡ್ತೀವಿ. ಇದು ಅಷ್ಟೇ ಸತ್ಯ ಕೂಡ. ಅದೇ ಶನಿ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿ ತಮ್ಮ ಇತಿಮಿತಿಗಳ ಮೇಲೆ ಸನ್ನಿವೇಶಗಳನ್ನು ಅರಿತು ಎದುರಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಯಾವುದೇ ಕೆಲಸ ದೀರ್ಘವಾಗಿ ಆಲೋಚನೆಯನ್ನು ಮಾಡಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಕೂಡ ಆಗ್ತದೆ. ಎಕ್ಸಲೆಂಟ್ ಒಂದು ನೀವು ಈ ಒಂದು ಕ್ರಿಯೇಟಿವಿಟಿ, ರಿಸರ್ಚ್ ರಿಲೇಟೆಡ್ ಮೈಂಡು ಇವೆಲ್ಲ ಈ ಸ್ಥಾನ ನಿಮಗೆ ಲಾಭಲಭ್ಯ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ಶನಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ.
ನಿಜವಾಗ್ಲೂ ಈ ವ್ಯಕ್ತಿ ಧಾರ್ಮಿಕವಾದಂಥ ತುಂಬ ಒಲವಿರ್ತಕ್ಕಂಥ ವ್ಯಕ್ತಿ, ತುಂಬಾ ಧರ್ಮಕ್ಕೆ ಹೆಚ್ಚು ಪ್ರಿಯಾರಿಟಿ ಕೊಡ್ತಕ್ಕಂಥ ವ್ಯಕ್ತಿ, ಧರ್ಮ ಪ್ರಚಾರಕರು, ಅನೇಕ ರೀತಿಯಾದಂಥ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿರ್ತದೆ. ಅದೇ ಶನಿ 9ರ ಸ್ಥಾನ ಅತ್ಯುತ್ತಮವಾಗಿ ಹಠಾತ್ ನಿಮಗೆ ಅಭ್ಯುದಯವಾಗ್ತಕ್ಕಂಥ ಸ್ಥಾನ ಕೂಡ ಆಗುತ್ತೆ. ಅದೇ ಶನಿ 10ರ ಸ್ಥಾನದಲ್ಲಿದ್ದಾನೆ. ಶನಿ 10ರ ಸ್ಥಾನ ನೀವು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದಿರುತ್ತೆ. ಆ ನಿರ್ಧಾರದಿಂದ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಯಶಸ್ಸನ್ನು ಸಾಧಿಸಲೇಬೇಕು ಅಂತಕ್ಕಂಥ ನಿಮ್ಮ ಮನಸ್ಸಿನ ಗುರಿ ಅಧಿಕವಾದಂಥ ಹಣಕಾಸಿನ ಸಂಪಾದನೆಯನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ. ಅಭಿವೃದ್ಧಿ ಕಡೆಗೆ ಸಾಕ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಹಾಗೆ 11ರ ಸ್ಥಾನದಲ್ಲಿ ಶನಿ ಇದ್ದಾನೆ. ಎಲ್ಲ ರೀತಿಯಿಂದ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದಿರುತ್ತೆ. ಆದರೂ ಆ ಧರ್ಮಕ್ಕೆ ಹೆಚ್ಚು ಒಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹೆಚ್ಚು ಕೂಡ ಕಾನ್ಸಂಟ್ರೇಷನ್ ಜಾಸ್ತಿ, ಧರ್ಮದ ಒಲವು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದು ರೀತಿಯಾಗಿ ಈ ರೀತಿಯಾಗಿದ್ದರೆ ಭಾಳಷ್ಟು ನೆಮ್ಮದಿಯಾದಂಥ ಕಾಲವನ್ನು ಕಾಣ್ತೀರಿ ನೀವು. ಅದೇ ಶನಿ 12ರ ಸ್ಥಾನದಲ್ಲಿದ್ದಾನೆ. ಭಾಳ ವಿಶೇಷವಾಗಿ ನೀವು ಕಠಿಣ ಪರಿಶ್ರಮ, ಸಂಕಲ್ಪದಿಂದ, ಹಾಗೆ ಧಾರ್ಮಿಕ ಒಂದು ಜ್ಞಾನದಿಂದ ಹೆಚ್ಚು ನೀವು ಕಾನ್ಸಂಟ್ರೇಷನ್ ವ್ಯಕ್ತಿಗಳಾಗ್ತೀರಿ. ಈ 12ರ ಸ್ಥಾನ ಎಲ್ಲ ಥರದ ನಷ್ಟವಾದರೂ ಕೂಡ ಯಾರಾದರೂ ಅಯ್ಯೋ ಅಂದರೆ ಅವರಿಗೆ ತನ್ನದೆಲ್ಲ ಕೊಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಬರುತ್ತೆ. ಮ್ಯಾಕ್ಸಿಮಮ್ ಈ ಸ್ಥಾನ ನಿಮಗೆ ಏನೇ ಪ್ರೀತಿಯಿಂದ ಯಾರು ಏನೇ ಕೇಳಿದ್ರು ಕೂಡ ತನ್ನನ್ನೇ ತಾನೇ ಅರ್ಪಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ತಾವಾಗ್ತೀರಿ. ಈ ಸ್ಥಾನ ಇರೋದೆಲ್ಲ ಕಳ್ಕೊಳ್ತಕ್ಕಂಥ ಸ್ಥಾನ ಕೂಡ ಅಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರುತ್ತೆ. ಹಾಗಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಶನಿ ನಿಮಗೆ ಇಂಥ ಒಂದು ಸೌಲಭ್ಯವನ್ನು ಕೊಟ್ಟಿದ್ದಾನೆ ಅಂದಾಗ we hats off to him. ನಾವು ಅವನಿಗೆ ತಲೆಬಾಗ್ತಕ್ಕಂಥದ್ದು ಭಾಳ ಮುಖ್ಯ. ಶನಿ ತಲೆಬಾಗ್ಬಿಟ್ರೆ ನಿಮ್ಮ ಎಗ್ಲೇರ್ಬಿಡ್ತಾನೆ. ಇದೊಂದು ನಮ್ಮ ಟ್ರೆಂಡ್, ಏನು ಮಾಡೋಕ್ಕಾಗಲ್ಲ. ಎಗ್ಲೇರೋದು ನಮ್ಮ ಕರ್ಮಗಳಷ್ಟೇ. ನೀನು ಮಾಡ್ತಕ್ಕಂಥ ಕೆಟ್ಟ ಕೆಟ್ಟ ಕೆಲಸಗಳು, ನೀನು ಏನು ಕೆಟ್ಟ ಕೆಲಸ ಮಾಡ್ತೀಯೋ ಅದು come backs to you 100% ಬರುತ್ತೆ. ಅದನ್ನು ಯೋಚನೆ ಮಾಡಿ. ಹಾಗಾಗಿ ಶನಿಯನ್ನು ನಿಂದನೆ ಮಾಡೋದು ಬಿಡಿ, ಒಳ್ಳೆಯ ಒಂದು ಕಾರ್ಯಗಳನ್ನು ಮಾಡಿ. ಇದೇ ಶನಿಯ ತತ್ವ. ಶನಿಯ ತತ್ವ ಈ ಬೇರೆ ಏನಿಲ್ಲ. ನೀವು ಎಲ್ಲಿ ಕೆಟ್ಟ ಕೆಲಸ ಮಾಡ್ತೀರೋ ನಾನಿದ್ದೀನಿ ಅಂತಕ್ಕಂಥದ್ದು ಶನಿಯ ತತ್ವ. ಅದನ್ನು ಬಿಡಿ. ಯಾವತ್ತು ಶನಿ ಪರಮಾತ್ಮ ಶನೇಶ್ವರ ಅಂತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.